News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಮೊನ್ನೆ ಮಂಗಳೂರಲ್ಲಿ ಪ್ರಧಾನಿ ಮೋದಿ ಭರ್ಜರಿ ರೋಡ್ ಶೋ ನಡೆಸಿದ್ರು. ರೋಡ್ ಶೋಗೂ ಮುನ್ನ ಮೋದಿ ನಾರಾಯಣಗುರು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ದು ವಿಶೇಷವಾಗಿತ್ತು. ಬಿಲ್ಲವ ವೋಟ್ ಛಿದ್ರವಾಗದಂತೆ ಮತ ಭದ್ರಪಡಿಸೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಕರಾವಳಿಯ ಪ್ರಬಲ ಬಿಲ್ಲವ ವೋಟ್ ಭದ್ರಪಡಿಸೋದಕ್ಕೆ ಮೋದಿ ಅಸ್ತ್ರ ಪ್ರಯೋಗಿಸಿದ್ದಾರೆ. ಇದಕ್ಕಾಗಿಯೇ ಬಿಲ್ಲವ ಸಮಾಜದ ದಾರ್ಶನಿಕ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ರೋಡ್ ಶೋ ಶುರು ಮಾಡಲಾಯಿತು. ಕಾಂಗ್ರೆಸ್ನಿಂದ ಬಿಲ್ಲವ ಸಮಾಜದ ಪ್ರಭಾವಿ ನಾಯಕ ಪದ್ಮರಾಜರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಬಿಲ್ಲವ ಸಮಾಜ ಹಾಗೂ ಬಿಲ್ಲವ ಸಂಘಟನೆಗಳ ಜೊತೆ ಪದ್ಮರಾಜ್ ನಿಕಟ ನಂಟು ಹೊಂದಿದ್ದಾರೆ. ಹೀಗಾಗಿ 4.5 ಲಕ್ಷ ಬಿಲ್ಲವ ವೋಟ್ಗಳನ್ನ ಭದ್ರಪಡಿಸೋದಕ್ಕೆ ಬಿಜೆಪಿ ಈ ಅಸ್ತ್ರ ಪ್ರಯೋಗ ಮಾಡಿದೆ. ಸೊ ಈ ಮಾತು ರಾಜಕೀಯ ವಲಯದಲ್ಲಿ ಜೋರಾಗಿ ಚರ್ಚೆಯಲ್ಲಿದೆ. ಪ್ರಶಾಂತ್.
ಮೌನ, ಯೂಶ್ವಲಿ ಕರಾವಳಿ ಭಾಗದಲ್ಲಿ ಜಾತಿ ಗೌಣವಾಗಿರುತ್ತೆ.
ಹ್ಮ್
ನಾವು ಅನೇಕ ಬಾರಿ ಅಂದರೆ ಇದನ್ನು ನಾನು 2008, 13, 18, 23, 24 ಎಲ್ಲ ಚುನಾವಣೆಗಳಲ್ಲಿ ನಾವು ನೋಡಿದ್ದೀವಿ.
ಹ್ಮ್
ಕರಾವಳಿ ಭಾಗದಲ್ಲಿ ಹಿಂದುತ್ವದ ಅಲೆ, ಮೋದಿ ಅಲೆ ಇದ್ದಾಗ ಜಾತಿ ಗೌಣವಾಗಿರುತ್ತೆ.
ಹ್ಮ್
ಆದರೆ ಈ ಬಾರಿ, ಕಳೆದ ಬಾರಿ ಏನಾಗಿತ್ತು, ಕಾಂಗ್ರೆಸ್ ಮಿಥುನ್ ರೈಗೆ ಟಿಕೆಟ್ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಇಬ್ಬರೂ ಬಂಟ್ರಿದ್ರು, ನಳಿನ್ ಕುಮಾರ್ ಕಟೀಲು ಮತ್ತು ಮಿಥುನ್ ರೈ.
ಹ್ಮ್
ಹೀಗಾಗಿ ಈ ಚರ್ಚೆ ಅಷ್ಟು ವ್ಯಾಪಕವಾಗಿ ನಡೀಲಿಲ್ಲ.
ಹ್ಮ್ ಹ್ಮ್
ಆದರೆ 2024ರ ಚುನಾವಣೆ ಅಂದರೆ 23ರ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ವಿ, BJP ಬಿಲ್ಲವರಿಗೆ ಕೊಡಲೇಬೇಕು ಅನ್ನುವ ಕಾರಣಕ್ಕೋಸ್ಕರ ಸತೀಶ್ ಕುಂಪ್ಲರಿಗೆ ಉಳ್ಳಾಲಕ್ಕೂ ಒಯ್ದು ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಬಿಲ್ಲವರು ಉಮಾನಾಥ್ ಕೋಟ್ಯಾನೊಬ್ರಿಗೆ ಕೊಟ್ಟಿತ್ತು, ಇನ್ನೊಂದು ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ಉಳ್ಳಾಲಕ್ಕೆ ಒಯ್ದು ಕೊಡ್ತು ಅವರು.
ಹ್ಮ್ ಹ್ಮ್
ಸೊ ಈಗ ಖಾದರ್ ಗಟ್ಟಿ ಇರ್ತಕ್ಕಂಥ ಕ್ಷೇತ್ರ, ಮುಸ್ಲಿಂ ಜನಸಂಖ್ಯೆ 50%ಗೂ ಜಾಸ್ತಿ ಇರ್ತಕ್ಕಂಥ ಕ್ಷೇತ್ರ. ಈ ಬಾರಿ ಯಾವಾಗ ಕಾಂಗ್ರೆಸ್ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಕೋಶಾಧಿಕಾರಿಯಾಗಿದ್ದರು ಪದ್ಮರಾಜ್, ಅವರಿಗೆ ಟಿಕೆಟನ್ನು ಕೊಡ್ತು.
ಹ್ಮ್
ಕಾಂಗ್ರೆಸ್ ಏನು ಪ್ರಯತ್ನ ಮಾಡ್ತಾ ಇದೆ, ಇದನ್ನು ಬಂಟ ವರ್ಸಸ್ ಬಿಲ್ಲವ ಫೈಟಾಗಿ ಮಾರ್ಪಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಅಂದರೆ ನ್ಯಾಚುರಲಿ ಬಿಲ್ಲವರ ಸಂಖ್ಯೆ ಜಾಸ್ತಿ ಇದೆ, ಬಿಲ್ಲವರಿಗೂ ಯಾಕೆ ಒಂದು ಅವಕಾಶ ಸಿಗಬಾರ್ದು? 91ರಲ್ಲಿ ಧನಂಜಯ ಕುಮಾರ್ ಇದ್ದರು, ನಂತರ ಸದಾನಂದ ಗೌಡರಿದ್ದರು, ಅದಾದ ಮೇಲೆ ನಳಿನ್ ಕುಮಾರ್ ಕಟೀಲು.
ನಳಿನ್ ಕುಮಾರ್ ಕಟೀಲ್.
ಸೊ ಆ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈಗ ಬ್ರಿಜೇಶ್ ಚೌಟ ಅವರಿಗೆ BJP ticket ಕೊಟ್ಟಿದೆ. ಅಂದರೆ 91ರಿಂದ ನೋಡಿದಾಗ 4ನೇ ಅಭ್ಯರ್ಥಿ.
ಹ್ಮ್
ಬಿಲ್ಲವರಿಗೆ ಯಾಕೆ ಕೊಡ್ತಾ ಇಲ್ಲ BJP? Congress ಮಾತ್ರ ನೋಡಿ ಬಿಲ್ಲವರಿಗೆ ಕೊಡ್ತಾ ಇದೆ. ಮೊದಲು ಜನಾರ್ದನ್ ಪೂಜಾರಿ ಇದ್ದರು, ಈಗ ಪದ್ಮರಾಜ್ ಒಂದು ರೀತಿ ಜನಾರ್ದನ್ ಪೂಜಾರಿಯವರ ನಾಮಿನಿಯಾಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದಾರೆ ಅಂತಕ್ಕಂಥ ಚರ್ಚೆ ಇದೆ.
ಹ್ಮ್
ಈ ಬಂಟ ಬಿಲ್ಲವ ಡಿಸ್ಕಾರ್ಡ್ ಎಲ್ಲಿ ಹಿಂದುತ್ವದ ಕೋಟೆಗೆ ಕನ್ನ ಇಡುವ ಪ್ರಯತ್ನವನ್ನು ಮಾಡುತ್ತೋ ಅನ್ನುವ ಆತಂಕದಲ್ಲಿ BJP Narendra ಮೋದಿಯವರನ್ನ ಮಂಗಳೂರು, ಮೊದಲು ಬೆಂಗಳೂರು ಚಿಕ್ಕಬಳ್ಳಾಪುರ ರೋಡ್ ಶೋ ಇತ್ತು, ಅದನ್ನು ಮಂಗಳೂರಿಗೆ ಶಿಫ್ಟ್ ಮಾಡಲಾಯಿತು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಆ ಮಂಗಳೂರಿನ ರೋಡ್ ಶೋ ನೋಡ್ಲಿಕ್ಕೆ ಹೋಗಿದ್ದೆ. ಕೆಲವರಿಗೆ ಆಶ್ಚರ್ಯ ಆಗಿದ್ದು, ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ನರೇಂದ್ರ ಮೋದಿಯ ರೋಡ್ ಶೋ ಆರಂಭಿಸಿದಾಗ ಸಹಜವಾಗಿ ಬಿಲ್ಲವ ಸಮುದಾಯದವರಲ್ಲಿ ನಾವಿದ್ದೇವೆ, ನೀವು ಅದನ್ನೇನು ಕಾಳಜಿ ಮಾಡಬೇಡಿ, ಇದು ಬಂಟ ಬಿಲ್ಲವ ಅಂತಕ್ಕಂಥ ಮಾರ್ಪಾಡುವಾಗುವ ಅಗತ್ಯ ಇಲ್ಲ, ಹಿಂದುತ್ವದ ಭದ್ರಕೋಟೆ, ಹಿಂದುತ್ವ ಮೋದಿ ಅನ್ನುವ ಕಾರಣಕ್ಕೋಸ್ಕರ ವೋಟ್ ನಡೀಲಿ ಅಂತಕ್ಕಂಥ ಪ್ರಯತ್ನವನ್ನು BJP ಮಾಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಬಟ್ ಒಂದು ಪಿಕ್ಯುಲಿಯರ್ ಸಿಚುವೇಶನ್ ನಾವು 23ರ ಚುನಾವಣೆಯಲ್ಲಿ ನೋಡಿದ್ವಿ. ಶಿವಮೊಗ್ಗದಲ್ಲಿ ಈಡಿಗರ ವಿರೋಧದ ಕಾರಣದಿಂದ BJP ಸೀಟ್ಗಳನ್ನು ಕಳ್ಕೊಳ್ತು. ಸಾಗರ ಇರಲಿ, ಸೊರಬ ಇರಲಿ, ಈಡಿಗರ ಮತಗಳು ಬರಲಿಲ್ಲ. ಕಾಂಗ್ರೆಸ್ಸಿನ ಈಡಿಗರು ಅಲ್ಲಿ ಚುನಾವಣೆ ಗೆದ್ದರು. ಬೇಳೂರು ಗೋಪಾಲಕೃಷ್ಣ, ಮಧು ಬಂಗಾರಪ್ಪ ಗೆದ್ದರು. ನೀವು ಕಾರವಾರಕ್ಕೆ ಹೋದಾಗ, ಉತ್ತರ ಕನ್ನಡ ಜಿಲ್ಲೆಗೆ ಹೋದಾಗ ಭೀಮಣ್ಣ ನಾಯಕ್ ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವರನ್ನು ಸೋಲಿಸಿ ಗೆದ್ದರು. ಭೀಮಣ್ಣ ನಾಯಕ್ ಕೂಡ ಬಂಗಾರಪ್ಪನವರ ಷಡ್ಕ. ಅದೇ ರೀತಿ ಭಟ್ಕಳದಂಥ ಸೀಟನ್ನು ಕೂಡ BJP ಕಳೆದುಕೊಳ್ತು. ಸುನೀಲ್ ನಾಯಕ್ ಅಲ್ಲಿ ಸೋತರು. ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಮಾತ್ರ ಈ ಡಿಸ್ಕಾರ್ಡ್ ಹಿಂದುತ್ವ ಅದನ್ನು ಓವರ್ ರೈಡ್ ಮಾಡ್ತು, ಜಾತೀಯ ಧ್ರುವೀಕರಣ ಆಗಲಿಲ್ಲ. ಆದರೆ ಈ ಬಾರಿ ಕಾಂಗ್ರೆಸ್ ಏನು ಮಾಡಿದೆ, ಮಂಗಳೂರಿನಲ್ಲಿ ಬಂಟರ ಎದುರುಗಡೆ ಬಿಲ್ಲವ, ಉಡುಪಿಯಲ್ಲಿ ಬಿಲ್ಲವರ ಎದುರುಗಡೆ ಬಂಟ.
ಬಂಟು.
BJP has forced to shift Shobha Karandlaje. CT ರವಿಗೆ ticket ಕೊಡ್ಬೋದಿತ್ತು, ಕೊಡದೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗೆ ತಂದಿದ್ದೆ. ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಈ ಧ್ರುವೀಕರಣ ಆಗದೇ ಇರಲಿ ಅನ್ನುವ ಕಾರಣಕ್ಕೋಸ್ಕರ. ಸೊ ಉಡುಪಿಯಲ್ಲೂ ಬಂಟ ಬಿಲ್ಲವ ಇದೆ, ಮಂಗಳೂರಿನಲ್ಲೂ ಬಂಟ ಬಿಲ್ಲವ ಇದೆ. ಅದು ಎಷ್ಟರ ಮಟ್ಟಿಗೆ ಡಿಸ್ಕಾರ್ಡ್ ಮಾಡುತ್ತೆ ಅಥವಾ ಅದನ್ನು ಹಿಂದುತ್ವದಿಂದ ತಡೆ ಹಿಡಿಯುವ ಶಕ್ತಿ RSS ಮತ್ತು BJPಗಿದೆಯಾ, ಅದು ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಸ್ಪಷ್ಟವಾಗುತ್ತೆ.
ಓಕೆ.
ಆದರೆ ಆ ರೀತಿಯ ಚರ್ಚೆಗಳು ಶುರು ಆಗ್ತಾ ಇವೆ.
ಹ್ಮ್ ಹ್ಮ್ ಹ್ಮ್
ಈ ಕಾರಣದಿಂದ ನರೇಂದ್ರ ಮೋದಿಯವರ ರೋಡ್ ಶೋದಲ್ಲಿ ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ರೋಡ್ ಶೋವನ್ನು ಶುರು ಮಾಡಲಾಯಿತು.
ಹ್ಮ್
ನೋ ಡೌಟ್ ನೋಡಿ, 20, 21 BJPಗೆ ಸೀಟ್ಗಳನ್ನು ಸರ್ವೆಗಳು ಕೊಡ್ತಾ ಇವೆ. ಅದಾಗಬೇಕಾದ್ರೆ ನಾನು ಕೆಲವು ಕ್ಷೇತ್ರಗಳನ್ನು ನಾನು ಗುರುತಿಸಿದ್ದು ಮಂಗಳೂರು, ಉಡುಪಿ, ಕಾರವಾರ, ಧಾರವಾಡ, ಶಿವಮೊಗ್ಗ, ಬಾಗಲಕೋಟೆ,
ಹ್ಮ್ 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 ಹ್ಮ್
ಬೆಂಗಳೂರು ದಕ್ಷಿಣ, ಮೈಸೂರು, ಈ ಕ್ಷೇತ್ರಗಳಲ್ಲಿ BJP ಕನಿಷ್ಠ 2.5 ಲಕ್ಷ ಮತಗಳ ಅಂತರದಿಂದ ಗೆಲ್ಲಬೇಕು.
ಹ್ಮ್ ರೈಟ್.
ಆವಾಗ ಮಾತ್ರ BJP 20, 22ರವರೆಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ.
So otherwise it will be.
that ಅಂದರೆ ನಿಮ್ಮ Strong ಹೋಲ್ಡಲ್ಲೇ ನಿಮಗೆ ಡಿಸ್ಕಾರ್ಡ್ಗಳಿರಬಾರ್ದು, ಸ್ಟ್ರಾಂಗ್ ಹೋಲ್ಡಲ್ಲಿ ನಿಮಗೆ ಸುಲಭದ ಗೆಲುವು ಸಾಧ್ಯ ಆಗಬೇಕು. ಬಟ್ ಮೊದಲ ಬಾರಿ ಸ್ಟ್ರಾಂಗ್ ಹೋಲ್ಡ್ಗಳಲ್ಲೂ ಕೂಡ ಸಣ್ಣ ಮಟ್ಟದ ಚರ್ಚೆ ಇದೆ.
Hmm hmm hmm
ಆ ಚರ್ಚೆಯನ್ನು BJP ನಿಲ್ಲಿಸ್ಲಿಕ್ಕೆ ಯಶಸ್ವಿ ಆಗತ್ತಾ?
ಅಥವಾ ಆ ಚರ್ಚೆ ಚುನಾವಣೆಯ ಹಿಂದಿನ ದಿನದವರೆಗೂ ಕೂಡ ಮುಂದುವರಿಯುತ್ತಾ? That is, ಅಥವಾ ಬರೀ ನಾಯಕರಲ್ಲಿದೆ, ಕೆಳಗಡೆ ಅದು ಪರ್ಕ್ಯುಲೇಟ್ ಆಗಲಿಲ್ಲ ಅಂತಂದರೆ ಅದೇನು ದೊಡ್ಡ ನಷ್ಟ ಆಗೋಲ್ಲ, ಕಾಂಗ್ರೆಸ್ಸಿಗೆ ಲಾಭ ಆಗಲ್ಲ.
ಹ್ಮ್ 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 ಹ್ಮ್
ಇದರ ಕುತೂಹಲ ಜಾಸ್ತಿ ಇದೆ.
ಆ್ಯಂಡ್ ತನ್ನದೇ ಸ್ಟ್ರಾಂಗ್ ಹೋಲ್ಡ್ ಇರೋ ಕ್ಷೇತ್ರಗಳಲ್ಲಿ ಕಡಿಮೆ ಮಾರ್ಜಿನ್ನಲ್ಲಿ ಗೆಲ್ಲೋದು ಅದು ಗೆಲುವು ಅಂತ ಅನ್ನಿಸ್ಕೊಳ್ಳೋದಿಲ್ಲ.
ಅಲ್ಲ, ಗೆಲುವನ್ನು ನೋಡಿ, ಕೊನೆಗೆ ಗೆಲ್ಲೋದು ಗೆಲ್ಲೋದೇ, ಸೋಲೋದು ಸೋಲೋದೇ.
ಗೆಲ್ಲೋದು ಗೆಲ್ಲೋದು.
What is important is ಅಲ್ಲೇ ಆ ರೀತಿ ಇರಬೇಕಾದ್ರೆ ಹೊರಗಡೆ ಹೆಂಗೆ?
ಉಳಿದಿದ್ದ ಭಾಗಗಳಲ್ಲಿ ಅದರ ಎಫೆಕ್ಟ್ ಯಾವ ರೀತಿ ಇರುತ್ತೆ ಅನ್ನೋದು. ಒಂದು ಚಿಕ್ಕ ಬ್ರೇಕ್ ವೀಕ್ಷಕರೇ. ಬ್ರೇಕ್ನ ನಂತರ ಮೋದಿ ಮೆಗಾ ಸಂದರ್ಶನ ನೀಡ್ತಾ ಇದ್ದಾರೆ ಹಾಗೂ ತಾನು ಮತ್ತೊಂದು ಸಲ ಅಧಿಕಾರಕ್ಕೆ ಯಾಕೆ ಬರಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.